ನಮಸ್ಕಾರ ಮೇಡಮ್, ನಿಮ್ಮ ಹೆಸರೇನು?
ನಮಸ್ತೆ ಮೇಡಮ್, ನನ್ನ ಹೆಸರು ಶಾಂತಿ ಅಂತೇಳಿ.
ಯಾವ ಊರವ್ರು ನೀವು?
ನಾವು ಊರು ಬಂದು ನಂಜನಗೂಡು ಹತ್ರ ಹೆಮ್ಮರಗಾಲ ಹಳ್ಳಿ.
ಓಕೆ, ಇರೋದೆಲ್ಲಿ ನೀವು?
ಈಗಿರೋದು ಮಲ್ಲೇಶ್ವರಂ, ಬೆಂಗಳೂರು.
ಏನು ಮಾಡ್ಕೊಂಡಿದ್ದೀರಾ ನೀವು?
ಇಲ್ಲಿ ಚಿಕ್ಕದಾಗಿ ಒಂದು ಪೆಟ್ಟಿ ಅಂಗಡಿ ಹಾಕೊಂಡಿದ್ದೀನಿ, race course road.
okay Okay. ಇವಾಗ ಹಿಂಗೆ ಪಾಸ್ ಆಗ್ತಾ ಇರ್ಬೇಕಾದ್ರೆ ಫ್ಯಾನ್ಸ್ ಸಿಕ್ಕಿದ್ರು, ದರ್ಶನ್ ಅವ್ರ ಫ್ಯಾನ್ಸ್ ಹೇಳ್ತಾ ಇದ್ರು ಕಂಟಿನ್ಯೂಯಸ್ ಆಗಿ ಪೊಲೀಸ್ ಸ್ಟೇಷನ್ ಮುಂದ್ಗಡೆ ನೀವು ಒಂದು ಮೂರ್ನಾಲ್ಕು ದಿನದಿಂದ ಬರ್ತಾ ಇದ್ದೀರಾ ಅಂತ.
ಹೌದು ಮೇಡಮ್.
ಯಾಕೆ ನಿಮ್ಗೆ ಇಲ್ಲಿ ಬರಬೇಕು ಅಂತ ಅನಿಸ್ತು?
ಯಾಕೆ ಅಂದರೆ ನನಗೆ ಇಲ್ಲಿ ಬೆಂಗಳೂರು ನೆಲೆಸ್ಬೇಕು ಅಂದರೆ ನಮ್ಮ ಅಣ್ಣನೇ ಕಾರಣ.
ಏನೇನು?
ನಾನು ಬೆಂಗಳೂರಲ್ಲಿ ಇಲ್ಲಿ ಬಂದು ನಾನು ನೆಲೆಸ್ಬೇಕು ಅಂದರೆ ನಮ್ಮ ಅಣ್ಣನೇ ಕಾರಣ.
ಹ್ಮ್ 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 ಹ್ಮ್
ನನಗೆ ಹೆಲ್ಪ್ ಮಾಡಿದ್ದಾರೆ. ಬೆಂಗಳೂರು ಬಂದು ಸ್ಟಾರ್ಟಿಂಗಲ್ಲಿ ನನಗೆ ಯಾರೂ ಹೆಲ್ಪ್ ಮಾಡಲಿಲ್ಲ. ಚಿಕ್ಕದಾಗಿ ಒಂದು ಫ್ಯಾಕ್ಟ್ರಿಲಿ ಕೆಲಸ ಮಾಡ್ಕೊಂಡಿದ್ದೆ, ಬಟ್ ಇರೋಕ್ಕೆ ಮನೆ ಇರಲಿಲ್ಲ ನನಗೆ.
ಹ್ಮ್ ಹ್ಮ್
ಫ್ರೆಂಡ್ ಫ್ರೆಂಡ್ ಜೊತೆ ಇದ್ದೆ ರೂಮಲ್ಲಿ.
ಹ್ಮ್
ಆವಾಗ ಅಣ್ಣ ಹತ್ರ ಹೋದಾಗ ನಾನು ಅವರು ನನಗೆ ಎಷ್ಟು ಬೇಕಮ್ಮ ಅಂತ ಹೇಳ್ಬಿಟ್ಟು ಮನೆಗೆ ಅಡ್ವಾನ್ಸ್ ಕೊಟ್ಟು ಮನೆ ಮಾಡಿಸಿದ್ದಾರೆ.
ಹ್ಮ್ ಹ್ಮ್
ಮತ್ತು ನಮ್ಮ ಅಮ್ಮನಿಗೆ ಆರ್ಟ್ ಆಪ್ ಇದು ಗರ್ಭಕೋಶ ಆಪ್ರೇಷನ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ದಾರೆ. ಇನ್ನೂ ಬೇಜಾನು ಮಾಡಿದ್ದಾರೆ ಮೇಡಮ್. ಏನಂತ ಹೇಳೋಣ ಹೇಳಿ ನಮ್ಮ ಬಾಸ್ ಬಗ್ಗೆ. ನನ್ನ ದೇವರು, ನನ್ನ ನನ್ನ ಬಾಳಿನ ಅವರು. ನ ಹೇಳ್ಬೇಕು ಅಂದರೆ ನನ್ನ ಬಾ ನನ್ನ ಬಾಳಿಗೆ ಅವರೇ ದೇವರು.
ಹ್ಮ್ ಓಕೆ.
ಹ್ಞೂ.
ಯಾವಾಗ ನಿಮ್ಗೆ ಈ ಸಹಾಯ ಮಾಡಿದವರು?
ಸಹಾಯ ಅಂದರೆ ಒಂದು ಹತ್ತು ವರ್ಷ.
ಹತ್ತು ವರ್ಷ ಆಯ್ತು.
ಹೌದೌದೌದು.
ಹ್ಮ್
ಪ್ರತಿ ವರ್ಷ ಬರ್ತಡೇಗೆ ಹೋಗಿ ವಿಶ್ ಮಾಡ್ತೀನಿ.
ಹ್ಮ್
ಮಾತು ಮಾತಾಡಿಸ್ತಾರೆ ಬಾಸು ನನ್ನ ಚೆನ್ನಾಗಿ.
ಹ್ಮ್ ಹ್ಮ್ ಇವಾಗ ದರ್ಶನ್ ಅವರು ನಿಮ್ಗೆ ಗೊತ್ತಿರೋ ಹಂಗೆ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಪೊಲೀಸ್ ಸ್ಟೇಷನ್ ಒಳಗಡೆ ಪೊಲೀಸ್ ಕಸ್ಟಡಿಲಿದ್ದಾರೆ.
ಪರಿಚಯ ಪರಿಚಯ ಇದೆ, ತುಂಬ ಪರಿಚಯ ಇದೆ
ಇದ್ರ ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ?
ಮೇಡಮ್. ಅದು ಆಗಿದೆಯೋ ಬಿಟ್ಟಿದೆಯೋ ಅದು ಗೊತ್ತಿಲ್ಲ ನಮಗೆ.
ಹ್ಮ್
ಇನ್ನು ನಮಗೇನು ನಮ್ಗೆ ಗೊತ್ತೇ ಇಲ್ವಲ್ಲ.
ಹ್ಮ್
ಆಗಿದೆ, ಕೊಲೆ ಆಗಿದೆ ಅನ್ನೋದು ಅಷ್ಟೇ ಗೊತ್ತು.
ಹ್ಮ್
ಬಟ್ ಅವರೇ ಮಾಡಿದಾರೆ ಏನಾರು ಪ್ರೂಫ್ ಇದೆಯಾ? ಇಲ್ಲ ನೋಡಿದಾರ? ಏನಾರ ಸಿಕ್ಕಿದೆ ದಾಖಲಾತಿ? ಏನಿಲ್ಲ ತಾನೇ. ನಾವು ಅವ್ರು ಏನು ಮಾಡಿರಲಿ ಮಾಡಿರಲಿ ಅದು ಸೆಕೆಂಡ್ರಿ ಮೇಡಮ್, ಅದು ಬರೋದಿಲ್ಲ ನಮಗೆ.
ನಿಮ್ಗೇನ್ ಅನ್ಸುತ್ತೆ ಪರ್ಸನಲಿ?
ನಮಗೇನೋ ನಮ್ಮ ದೇವರು ನಮಗೆ ದೇವರೇ. ಅವ್ರು ತಪ್ಪು ಮಾಡಲಿ ಮಾಡದೇ ಇರಲಿ, ನಮಗೆ ದೇವ್ರು ದೇವ್ರೇನೆ.
ಹ್ಮ್
ಯಾಕಂದರೆ ನನ್ನ ನನ್ನ ಜೀವನ ಅವರಿಂದ, ನನ್ನ ಜೀವನ ಇಲ್ಲಿ ಬೆಂಗಳೂರಲ್ಲಿ. ನನಗೆ ಯಾರು ನನ್ನ ಬಂಧು ಬಳಗನೇ ಆಗಲಿ, ರಾಜಕೀಯದವರಾಗಲಿ, ಸರ್ಕಾರದವರಾಗಲಿ, ನನಗೆ ಯಾರು ಬಂದು ನನಗೇನು ಸಹಾಯ ಮಾಡಿಲ್ಲ. ಆಯ್ತೆ, ನಂಗೆ ಡಿ ಬಾಸ್ ಅಣ್ಣನೇ ನನಗೆ ಬಂದ್ಬಿಟ್ಟು ನನಗೆ ಸಹಾಯ ಮಾಡಿ ನಾನು ಇಲ್ಲಿ ತನಕ ಇಲ್ಲಿ ತನಕ ಇದ್ದೀನಿ. ನಾನು ಒಂದಿಬ್ಬರಿಗೀಗ ಊಟ ಹಾಕೋದು ಸ್ಟೇಜಲ್ಲಿ ಇದ್ದೀನಿ ಅಂದರೆ ನಮ್ಮ ಅಣ್ಣನೇ ಕಾರಣ ನನಗೆ. ಬೇರೆ ನಮ್ಮ ನಮ್ಮ ಸಂಬಂಧಿಕರು ಬರಲಿಲ್ಲ, ಯಾವ ಪೊಲೀಸು ಬರಲಿಲ್ಲ, ಯಾವ ಗೌರ್ಮೆಂಟು ಬರಲಿಲ್ಲ, ಯಾವ ಸರ್ಕಾರದವ್ರು ಬರಲಿಲ್ಲ, ಯಾವ ರಾಜಕೀಯದವರು ಬರಲಿಲ್ಲ. ಸಾರಿ ಸಾರಿ ಹೇಳ್ತೀನಿ ನಾನು.
ಹ್ಮ್
ರಾಜಕೀಯದ ಮನೆಗೆಲ್ಲ ಹೋಗಿದ್ದೆ, ಎಲ್ಪ್ ಕೇಳ್ಕೊಂಡು ಯಾರೂ ಮಾಡಲಿಲ್ಲ.
ಹ್ಮ್ ಏನಾಗಿದೆ ಅದು ಆಕ್ಚುಲಿ ನಿಮ್ ಕಾಲು?
ನಮ್ಮ ಅಣ್ಣ ಮಾಡಿದ್ದಾರೆ. ಆಕ್ಸಿಡೆಂಟ್ ಆಗಿದ್ದು, ಆಕ್ಸಿಡೆಂಟ್ ಆಗಿ
ಆ ಆಕ್ಸಿಡೆಂಟ್ ಆಗಿದೆ. ಯಾವಾಗ ಆಗಿದ್ದು?
ಇದು ಚಿಕ್ಕ ವಯಸ್ಸಲ್ಲಿ, ನನಗೆ ಫೋರ್ ಇಯರ್ಸು, ಚಿಕ್ಕ ಹುಡುಗಿ.
ಹಾ, ಅವಾಗ್ಲೇ ಆಕ್ಸಿಡೆಂಟ್ ಆಯ್ತು.
ಹೌದೌದು,
ಅವಾಗ ಆಕ್ಸಿಡೆಂಟ್ ಆಗಿ ಕಾಲ್ನ ಕಳ್ಕೊಂಡ್ರಿ ನೀವು.
ಕಳ್ಕೊಂಡಿದ್ದೀನಿ. ಈ ಸೆವೆಂಟಿ ಏಯ್ಟಿ ಫೈವ್ ಇಲ್ಲ.
ಓಕೆ, ಏಯ್ಟಿ ಫೈವ್ ಇಂದ ಅವಾಗಿಂದ.
ಹ್ಞೂ, ಏಯ್ಟಿ ಫೈವ್ ಇಲ್ಲ, eighty five percentage.
Okay okay percentage eighty five percentage ಇಲ್ಲ.
ಹಾಂ, eighty five ಪರ್ಸೆಂಟ್ ಇಲ್ಲ.
ಓಕೆ, ಬಟ್ ಹೆಂಗೆ ನಿಮ್ಗೆ ನಡೆಯಕ್ಕಾಗುತ್ತಾ?
ಹಾಂ, ನಡೀತೀನಿ ಮೇಡಮ್, ಯಾರ ಸಹಾಯ ಇಲ್ದೇ ನಡೀತೀನಿ.
ಯಾರ ಸಹಾಯ ಇಲ್ದನೂ ನಡೀತೀರಾ? ಓಕೆ, ನೀವ್ ಹೇಳ್ತಾ ಇದ್ರಿ.
ಅದಕ್ಕೆಲ್ಲ ಉತ್ಸಾಹ ನಮ್ಮ ಅಣ್ಣ, ನಮ್ಮ ಅಣ್ಣ ಅದಕ್ಕೆಲ್ಲ.
ಹ್ಮ್ ಹ್ಮ್ ನೀವ್ ಹೇಳ್ತಾ ಇದ್ರಿ ಯಾವ ರಾಜಕೀಯದವರು ಹೆಲ್ಪ್ ಮಾಡ್ಲಿಲ್ಲ ಅಂತ.
ಹೌದು ಹೌದು.
ಎಲ್ಲೆಲ್ಲಿ ಹೋಗಿದ್ರಿ ಕೇಳಕ್ಕೆ?
ಎಲ್ಲರ ಮನೆ ಇಂಥವ್ರು ಅಂತಿಲ್ಲ, ಎಲ್ಲರ ಮನೆಗೆ ಹೋಗಿದ್ದೀನಿ ಮೇಡಮ್. ಅವ್ರ ಹೆಸರೆಲ್ಲ ಬೇಡ, ಸುಮ್ಮನೆ ಯಾಕೆ.
ಹಾ ಹ್ಮ್ ಫಸ್ಟ್ ಟೈಮ್ ಎಲ್ಲಿ ನೀವು ದರ್ಶನ್ ಅವ್ರನ್ನ ಭೇಟಿ ಮಾಡ್ದಾಗ ಮಾತ್ ಬ- ಭೇಟಿ ಮಾಡಿದಾಗ ಹೇಗ್ ಸ್ಪಂದಿಸಿದ್ರು?
First first Gaja movie shooting Nanjangud ಅಲ್ಲಿ ಪರಿಚಯ ಆದದ್ದು.
ಹ್ಮ್ ಹ್ಮ್
ಅಲ್ಲೇ ಮಾತಾಡಿದ್ರು. ನಾನು ಅಳ್ತಾ ಇದ್ದೆ, ಶೂಟಿಂಗ್ ನಡೀತಾ ಇತ್ತು.
ಹ್ಮ್
ಅವಾಗ ಅಳ್ತಾ ಇರ್ಬೇಕಾದ್ರೆ ಮೇಕಪ್ ಮ್ಯಾನ್ ಸರ್ ಸತ್ತೋಗ್ಬಿಟ್ರು, ಇವಾಗ ಅವರಿಲ್ಲ.
ಹ್ಮ್
ಅವ್ರು ಕರ್ಕೊಂಡೋಗ್ಬಿಟ್ಟು ಹೇಳಿ ಅಣ್ಣ ಹೋದ ತಕ್ಷಣ ಊಟ ಕೊಡ್ಸು, ತಿಂಡಿ ಕೊಡ್ಸ್ರು. ತಿಂಡಿ ತಿಂದು ಆಮೇಲೆ ಕೇಳಿದ್ರು ಕಷ್ಟನ,
ಹ್ಮ್
ಕಷ್ಟ ಕೇಳಿದ್ರು. ಆವಾಗ ನಾನು ಹೇಳ್ಕೊಂಡೆ ಕಷ್ಟನ. ಆವಾಗ ನೀನು ಬೆಂಗಳೂರು ಬಾ ಅಂದ್ಬಿಟ್ಟು ಅವ್ರ ಮೇಕಪ್ ಮ್ಯಾನ್ ಸರ್ ಹತ್ರ ಹೇಳ್ಬಿಟ್ಟು ಅವ್ರ ನಂಬರ್ ನನಗೆ ಕೊಟ್ಟಿದ್ರು. ಅದ್ರ ಮುಖಾಂತರ ನಾನು ಬೆಂಗಳೂರು ಬಂದೆ.
ಹ್ಮ್ ಹ್ಮ್ ಏನ್ ಬಯಸ್ತೀರಾ ಕೊನೆಯದಾಗಿ ದರ್ಶನ್ ಅವ್ರಿಗೆ, ಅವ್ರ ಫ್ಯಾನ್ಸ್ಗಳಿಗೆ ಏನ್ ಹೇಳಕ್ ಬಯಸ್ತೀರಾ?
ಬಂದ್ಬಿಟ್ಟು ಬಾಸ್ನ ಮೀಟ್ ಮಾಡಿದೆ. ನಾನೇನು ಬಯಸ್ತೀನಿ, ನಮ್ಮ ಅಣ್ಣನಿಗೇನು ಆಗೋದಿಲ್ಲ, ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತೆ.
ಹ್ಮ್
ನನಗೇನು ಮಾತಾಡ್ಬೇಕು ಅಂತ ಇದೇ ಫಸ್ಟ್ ಟೈಮ್ ನಾನು ಮಾತಾಡ್ತಾ ಇರೋದು, ನನಗೇನು ಮಾತಾಡ್ಬೇಕು ಅಂತ ಗೊತ್ತಿಲ್ಲ.
ಹ್ಮ್
ಬಟ್ ಅಣ್ಣನಿಗೆ ಒಳ್ಳೇದಾಗುತ್ತೆ. ಒಳ್ಳೆಯವ್ರಿಗೆ ಯಾವತ್ತಿದ್ರೂ ದೇವ್ರು ಕೈ ಬಿಡೋದಿಲ್ಲ ಮೇಡಮ್.
ಹ್ಮ್ ಹ್ಮ್
ಅವ್ರು ತಪ್ಪು ಮಾಡಿಲ್ಲ. ಫ್ಯಾನ್ಸ್ಗೆಲ್ಲ ಹೇಳೋದು ಅಷ್ಟೇ ನಾನು, ನಮ್ಮ ಬಾಸ್ ಯಾವತ್ತೂ ತಪ್ಪು ಮಾಡೋದು ಇಲ್ಲ.
ಹ್ಮ್ ಹ್ಮ್
ಅವ್ರು ನಮ್ಮಂತಿರ್ಗ ಕೋಟ್ಯಾಂತರ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ.
ಹ್ಮ್
ಅವ್ರಂತ ಅಷ್ಟೊಂದು ಕ್ರೂರಿ ಅಲ್ಲ ಅವರು.
ಏನೋ ಹೇಳ್ಬೇಕು, ಒಂದ್ ಮಿಸ್ ಆಗೋಯ್ತು ಅಂದ್ರಿ.
ಹ್ಞೂ ಅಲ್ಲ, ನಾವು ಎಷ್ಟೇ ಕಷ್ಟದಲ್ಲಿದ್ರು ಕೂಡ ಯಾರನ್ನು ನಾವು ಸಹಾಯ ಮಾಡಿ ಅಂತ ಅವ್ರ ಮನೆ ಹತ್ರ ಹೋದರೆ ನಮ್ಗೆ ಯಾರು ಒಂದು ರೂಪಾಯಿ ಕೊಡೋರಿಲ್ಲ, ಹಿಂದೆ ಮುಂದೆ ನೋಡ್ತಾರೆ, ಯಾರೇ ಆಗ್ಬೋದು. ಅಂಥದ್ರಲ್ಲಿ ನಮ್ಮ ಬಾಸ್ ಎಷ್ಟು ಒಳ್ಳೆ ಮನಸ್ಸಿದೆ.
ಹ್ಮ್
ಆಮೇಲೆ ಎಷ್ಟು ಜನ ನನಗೆ ಯಾರು ಏನು ಹೆಲ್ಪೇ ಮಾಡಿಲ್ಲ ಮೇಡಮ್ ಅವ್ರ ಮನೆ ಹತ್ರ ಹೋದಾಗ್ಲೆಲ್ಲ.
ಹ್ಮ್
ಅದನ್ನೆಲ್ಲ ನೆನೆಸ್ಕೊಂಡ್ರೆ ಈಗ ಅಣ್ಣ ಬಂದು ಇಲ್ಲಿ ಕುಂತಾರಲ್ಲ, ತುಂಬ ನೋವಾಗುತ್ತೆ. ನಾನು ಊಟನೇ ಮಾಡಿಲ್ಲ ಮೇಡಮ್, ನೆನೆಸ್ಕೊಂಡು ನೆನೆಸ್ಕೊಂಡು.
ಹ್ಮ್ ಹ್ಮ್
ಹ್ಞೂ
ಊಟ ಮಾಡಿ. ಇವಾಗ ಏನ್ ಮಾಡಕ್ಕಾಗತ್ತೆ? ತನಿಖೆ ನಡೀತಾ ಇದೆ, ಆರೋಪ ಇದೆ ಅವ್ರ ಮೇಲೆ, ಯಾರು ಅವ್ರನ್ನ ಅಪರಾಧಿ ಅಂತ ಹೇಳಿಲ್ಲ. ಸೊ ಅದಕ್ಕೆ ಅದರದೇ ಆದ ಟೈಮ್ ತಗೊಳುತ್ತೆ. ತಗೊಂಡ್ಮೇಲೆ ಏನು ಈಗ ನಾವು ಏನು at the end of the day court ಏನ್ ಹೇಳುತ್ತೋ ಅದಕ್ಕೆ ನಾವೆಲ್ಲರೂ ತಲೆಬಾಗ್ಬೇಕು. ಅದೇನಾಗಿರುತ್ತೆ ಅನ್ನೋದು ನ್ಯಾಯಾಧೀಶರು ತೀರ್ಪು ಹೇಳ್ತಾರೆ. ಅಲ್ಲಿ ಬಿಡಿ,
ಒಳ್ಳೆಯವ್ರ ಕಾಲನೇ ಇಲ್ಲ ಮೇಡಮ್, ನಿಜವಾಗ್ಲೂ ಒಳ್ಳೆಯವ್ರ ಕಾಲ ಇಲ್ಲ ಇಲ್ಲಿ.
ನೀವು ಬೇಜಾರ್ ಮಾಡ್ಕೊಂಬೇಡಿ, ಊಟ ಮಾಡಿ. ಇವಾಗ ನೀವು ಚೆನ್ನಾಗಿದ್ರೆ ತಾನೇ ಅವ್ರು ಚೆನ್ನಾಗಿರ್ತಾರೆ.
ನಮ್ಮ ಅಣ್ಣ ಚೆನ್ನಾಗಿರ್ತಾರೆ ಮೇಡಮ್, ನಮ್ಮ ಅಣ್ಣನಿಗೆ ಏನೂ ಆಗಲ್ಲ, ಚೆನ್ನಾಗಿರ್ತಾನೆ. ದೇವ್ರ ಹತ್ರ ದಿನಾ ಪ್ರಾರ್ಥಿಸ್ತೀನಿ ಮೇಡಮ್, ನಮ್ಮ ಅಣ್ಣ ಚೆನ್ನಾಗಿರ್ಬೇಕು, ನಮ್ಮ ಅಣ್ಣನಿಗೆ ಏನೂ ಆಗಬಾರ್ದು. ಮಹದೇಶ್ವರನ ಹತ್ರ, ಚಾಮುಂಡೇಶ್ವರಿ ತಾಯಿ ಹತ್ರ, ಎಲ್ಲರ ಹತ್ರನೂ ಬೇಡ್ತಾ ಇದ್ದೀನಿ ಮೇಡಮ್ ನಾನು. ನಮ್ಮ ಅಣ್ಣ ಚೆನ್ನಾಗಿರ್ತಾರೆ, ನಮ್ಮ ಅಣ್ಣನಿಗೆ ಏನೂ ಆಗಲ್ಲ, ಅವ್ರು ಬಂದೇ ಬರ್ತಾರೆ. ನನ್ಗೆ ಆ ನಂಬಿಕೆ ಇದೆ ನನಗೆ. ಅವ್ರೇನು ತಪ್ಪು ಮಾಡಿಲ್ಲ ಮೇಡಮ್, ಅವ್ರೇನು ತಪ್ಪು.